ಹರಿಯಾಣದಲ್ಲಿ ಬಿಜೆಪಿ ಇಂಥದ್ದೊಂದು ದೊಡ್ಡ ಗೆಲುವನ್ನ, ಐತಿಹಾಸಿಕ ಗೆಲುವನ್ನ ನೋಡಿ, ಹರಿಯಾಣದ ಇತಿಹಾಸದಲ್ಲೇ ಇಂತಹ ಗೆಲುವು ಸಿಕ್ಕಿರಲಿಲ್ಲ. ಯಾಕಂದ್ರೆ ಸತತ ಮೂರನೇ ಬಾರಿ ಹ್ಯಾಟ್ರಿಕ್ ಗೆಲುವನ್ನ ಬಿಜೆಪಿ ಸಾಧಿಸಿದೆ. ಹೇಗೆ, ಇದಕ್ಕೆ ಕಾರಣಗಳೇನೇನು ನೋಡಿ, ನಿಮಗೆ ಗೊತ್ತಿರಲಿ, ಹರಿಯಾಣದಲ್ಲಿ ಅತಿ ದೊಡ್ಡ ಸಮುದಾಯ ಜಾಟ್ ಸಮುದಾಯ. ಆದ್ರೆ ಆ ಸಮುದಾಯದ ಮತಗಳು ಬಿಜೆಪಿ ಬಂದಿಲ್ಲ, ಆದ್ರೂ ಗೆದ್ದಿದೆ. ಹೇಗೆ ಗೆಲ್ತು, ಏನು ಮ್ಯಾಜಿಕ್ ಮಾಡ್ತು ಕಾಂಗ್ರೆಸ್? ಅರೆ, ನೀವು ನೋಡಿದ್ರೆ ಸಮೀಕ್ಷೆಗಳನ್ನ, ಕಾಂಗ್ರೆಸ್ ಗೆದ್ದಾಯ್ತು ಆಗ್ಲೇ ಅಂತ ಡಿಕ್ಲೇರ್ ಮಾಡಿದ್ರು. ಆದ್ರೆ ಆ ಸಮೀಕ್ಷೆಗಳೆಲ್ಲ ಸುಳ್ಳಾಯ್ತು. ಏನು ಕಾರಣ? ಎಸ್, ಒಂದೊಂದು ಕಾರಣವನ್ನು ನಾನು ನಿಮಗೆ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಎಲ್ರಿಗೂ ಕೂಡ ಪ್ರಶ್ನೆ ಇರುವಂತದ್ದು, ಹರಿಯಾಣದಲ್ಲಿ ಮೊನ್ನೆ ಬಂದಂತ ಸಮೀಕ್ಷೆಯಲ್ಲಿ ಬಂದ ರಿಸಲ್ಟೇ ಬೇರೆ, ಇವತ್ತು ನಿಜವಾದ ವಾಸ್ತವ ಫಲಿತಾಂಶವೇ ಬೇರೆ. ಹೇಗಿದು ಈ ಮ್ಯಾಜಿಕ್ ಆಗಿದ್ದ ಹೇಗೆ ನಿಮಗೆ ಗೊತ್ತಿರಲಿ, 1966ರ ನಂತರ ಹರಿಯಾಣದ ಇತಿಹಾಸದಲ್ಲಿ ಇಲ್ಲಿಯವರೆಗೂ ಸತತ ಮೂರನೇ ಬಾರಿ ಹ್ಯಾಟ್ರಿಕ್ ಗೆಲುವನ್ನ ಒಂದು ಪಕ್ಷ ಗಳಿಸಿರಲಿಲ್ಲ. ಈಗ ಬಿಜೆಪಿ ಸತತ ಮೂರನೇ ಬಾರಿ ಅಧಿಕಾರದ ಗದ್ದುಗೆಗೆ ಏರಿದೆ. ಬಹುಶಃ ಬಿಜೆಪಿಗೂ ಕೂಡ ಇಂಥ ಗೆಲುವು ಅನಿರೀಕ್ಷಿತವೇ ಆಗಿರ್ಬೋದು. ಯಾಕಂದ್ರೆ ಅವರು ತುಂಬಾ ಓವರ್ ಕಾನ್ಫಿಡೆನ್ಸ್ ಆಗಿ ಏನಿರಲಿಲ್ಲ. ಅದರಲ್ಲೂ ಸರ್ವೆ ಬಂದ್ಮೇಲಂತೂ ಬಹಳ ಜನ ಏನ್ ಹೀಗಾಯ್ತಲ್ಲ ಅನ್ನೋ ಲೆಕ್ಕಾಚಾರದಲ್ಲಿದ್ರು. ಆದರೆ ನೋಡಿ, ಈ ಫಲಿತಾಂಶಕ್ಕೆ ನಾನು ನಿಮ್ಗೆ ಹೇಳಿದೆ ನೋಡಿ, ಜಾಟ್ ಸಮುದಾಯ ಬಹಳ ದೊಡ್ಡ ಸಮುದಾಯ ಹರಿಯಾಣದಲ್ಲಿ. ಅವರೇ ಡಿಸೈಡಿಂಗ್ ಫ್ಯಾಕ್ಟರ್. ಅವ್ರು ಯಾವ ಕಡೆ ಓಟ್ ಹಾಕ್ತಾರೋ ಅವ್ರು ಅಧಿಕಾರಕ್ಕೆ ಬರ್ತಾರೆ ಅನ್ನೋದೇ ಇತ್ತೀಚಿನ ದಶಕಗಳಲ್ಲಿ ಇದ್ದಿದ್ದು. ಆದ್ರೆ ಈ ಬಾರಿ ಅದನ್ನ ಸುಳ್ಳು ಮಾಡ್ತು ಬಿಜೆಪಿ. ಹೇಗೆ ನೋಡಿ, ಜಾಟ್ ಸಮುದಾಯ ಕಾಂಗ್ರೆಸ್ಗೆ ಓಟ್ ಹಾಕಿದೆ ಈ ಬಾರಿ, because of Bhupinder Singh Hooda. ಅವರು ಜಾಟ್ ಸಮುದಾಯದ ಅಗ್ರಗಣ್ಯ ನಾಯಕ, ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಈ ಬಾರಿ ಚುನಾವಣೆಯನ್ನು ಎದುರಿಸ್ತು. ಸಹಜವಾಗಿ ಅವರ ಪರವಾಗಿ ಮತಗಳು ಬಂತು. ಆದ್ರೆ ಬಿಜೆಪಿ ಯಾವ ರೀತಿಯ ತಂತ್ರಗಾರಿಕೆ ಮಾಡ್ತು ಅಂದ್ರೆ, ಜಾಟ್ ಸಮುದಾಯವನ್ನು ಸೆಳೆಯುವಂತ ಪ್ರಯತ್ನ ಮಾಡ್ತು. ಬಟ್ ಅವ್ರಿಗೆ ಗೊತ್ತಿತ್ತು ಆ ಸಮುದಾಯದ ಮತಗಳು ನಮಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಬರೋದಿಲ್ಲ ಅಂತ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ಅವ್ರೇನ್ ಮಾಡಿದ್ರು, ಜಾಟ್ ಸಮುದಾಯವನ್ನು ಹೊರತುಪಡಿಸಿ ಉಳಿದ ಸಮುದಾಯಗಳು ಯಾವ್ಯಾವ್ದಿದೆ ನೋಡಿ, ಮೈಕ್ರೋ ಕಮ್ಯುನಿಟಿಗಳನ್ನು ಬಿಡಲಿಲ್ಲ, ಸಣ್ಣ ಸಣ್ಣ ಸಮುದಾಯಗಳನ್ನು ಕೂಡ ಬಿಜೆಪಿ ಟಚ್ ಮಾಡ್ತು. ಪರಿಣಾಮ ಹರಿಯಾಣದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂತು. ನೋಡಿ, ಇದರಲ್ಲಿ ಮತ್ತೂ ಒಂದಿದೆ, ನಿಮಗೆ ಗೊತ್ತಿರಲಿ. ಬಿಜೆಪಿ ಅಧಿಕಾರಕ್ಕೆ ಬಂತು ಅಂದ್ರೆ not only ನೋಡಿ ಕಮ್ಯುನಿಟಿ ವೈಸ್ ನಾ ಹೇಳಿದೆ ನಿಮಗೆ, ಜಾತಿ ಲೆಕ್ಕಾಚಾರ ಈ ರೀತಿ ಇದೆ. ಬಟ್ ನೀವು ಮತ್ತೊಂದು ಗಮನಿಸಬೇಕು, ಕಾಂಗ್ರೆಸ್ನ ಓವರ್ ಕಾನ್ಫಿಡೆನ್ಸ್, ನಾವು ಗೆದ್ದಾಯ್ತು ಅಂತಲೇ ಆಲ್ರೆಡಿ ಸಂಭ್ರಮಾಚರಣೆಗೆ ರೆಡಿ ಆಗಿದ್ರು ಅವರು. ನಿಮ್ಗೆ ಹೇಳ್ತೀನಿ, ನಿಮಗೆ ಒಟ್ಟು 36 ಕ್ಷೇತ್ರಗಳಿದೆ ಅಲ್ಲಿ. ಎಲ್ಲಿ ಜಾಟ್ ಸಮುದಾಯದ ಪ್ರಾಬಲ್ಯ ಇರುವಂತಹ 36 ಕ್ಷೇತ್ರಗಳು ಹರಿಯಾಣದಲ್ಲಿದೆ. 36 ಕಾನ್ಸ್ಟಿಟ್ಯೂನ್ಸೀಸ್ ಅಲ್ಲಿ ಜಾಟ್ ಸಮುದಾಯವೇ ಡಿಸೈಡಿಂಗ್ ಫ್ಯಾಕ್ಟರ್. ಅಂತ ಕ್ಷೇತ್ರದಲ್ಲೂ ಕೂಡ 36 36 ಗೆಲ್ತೀವಿ ಅನ್ಕೊಂಡಿದ್ರು ಕಾಂಗ್ರೆಸ್ ಅವರು. ಕಡೆಗೊಂದು 35, 34, 33 ಅಂತೂ ಗ್ಯಾರಂಟಿ ಅನ್ಕೊಂಡಿದ್ರು. ಆದ್ರೆ ಅಲ್ಲಿ ಕಾಂಗ್ರೆಸ್ ಗೆದ್ದಿದ್ದು ಕೇವಲ 27 ಕ್ಷೇತ್ರ ಮಾತ್ರ.
ಅಲ್ಲಿ ಅವ್ರಿಗೆ ಬಹಳ ದೊಡ್ಡ ಹೊಡೆತ ಆಯಿತು. ಅವ್ರು ಅಂದ್ಕೊಂಡಂತ ಫಲಿತಾಂಶ 36 ಕ್ಷೇತ್ರಗಳಲ್ಲೂ ಬರಲಿಲ್ಲ. ಅಲ್ಲಿ ಸ್ವಲ್ಪ ಬಿಜೆಪಿಗೆ ಲಾಭ ಆಯಿತು. ಮತ್ತೆ ನೋಡಿ, ದಕ್ಷಿಣ ಹರಿಯಾಣ ಇದೆಯಲ್ಲ, ದಕ್ಷಿಣ ಹರಿಯಾಣದ ಆಹಿರ್ವಾಲ್ ಪ್ರಾಂತ್ಯದಲ್ಲಿ 11 ಕ್ಷೇತ್ರಗಳಿದೆ. ಆ 11 ಕ್ಷೇತ್ರಗಳ ಪೈಕಿ ಒಂದ್ ರೀತಿ ಕ್ಲೀನ್ ಸ್ವೀಪ್, 10 ಕ್ಷೇತ್ರ ಬಿಜೆಪಿ ಗೆದ್ಬಿಡ್ತು. ದಕ್ಷಿಣ ಹರಿಯಾಣ ಇದೆಯಲ್ಲ, ಅದೇ ಈ ಬಾರಿಯ ಬಿಜೆಪಿಯ ಇಂತಹ ದೊಡ್ಡ ಗೆಲುವಿಗೆ ಕಾರಣವೇ ಸೌತ್ ಹರಿಯಾಣ. ಅಲ್ಲಿ 11 ಕ್ಷೇತ್ರದಲ್ಲಿ 10 ಕ್ಷೇತ್ರಗಳನ್ನ ಬಿಜೆಪಿ ಗೆಲ್ತು. ಇದು ಟರ್ನಿಂಗ್ ಪಾಯಿಂಟ್, ಇಡೀ ಚುನಾವಣಾ ಚಿತ್ರಣವನ್ನ ಬದಲು ಮಾಡಿದ್ದೇ ಇದು. ಮತ್ತೆ ಸಿಟಿ ವೋಟರ್ಸ್ ಸಹಜವಾಗಿದೆ, ಸಿಟಿ ವೋಟರ್ಸ್ ಬಿಜೆಪಿಯ ಪರವಾಗಿರ್ತಾರೆ ಅನ್ನೋದು ಇಲ್ಲ, ಅದು ವರ್ಕ್ ಆಯ್ತು. ಹರಿಯಾಣದಲ್ಲಿ ಸಿಟಿ ವೋಟರ್ಸ್ ಬಿಜೆಪಿಯ ಪರವಾಗಿ ವೋಟ್ ಹಾಕಿದ್ರು. ಹಾಗೆ ಸೈಬರ್ ಹಬ್ ಗುರುಗ್ರಾಮ ಜಿಲ್ಲೆ ಇದೆಯಲ್ಲ, ಅದು ಸಂಪೂರ್ಣವಾಗಿ ಬಿಜೆಪಿಯ ವಶ ಆಗಿದೆ. ಅಲ್ಲಿ ಒಂದೇ ಒಂದು ಕ್ಷೇತ್ರವನ್ನ ಕಾಂಗ್ರೆಸ್ ಗೆಲ್ಲಿಕ್ಕಾಗ್ಲಿಲ್ಲ. ಯಾವ್ಯಾವ್ದು ನಿಮಗೆ ಇಲ್ಲಿ ಟರ್ನಿಂಗ್ ಪಾಯಿಂಟ್ ಆಗಿದ್ದು ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿ, ಬಿಜೆಪಿಗೆ ಪ್ಲಸ್ ಆಗಿದೆ ಏನಂದ್ರೆ, ಅಲ್ಲಿನ ಮುಖ್ಯಮಂತ್ರಿ, ಹರಿಯಾಣದ ಮುಖ್ಯಮಂತ್ರಿ ನಾಯಬ್ ಸಿಂಗ್ ಸೈನಿ ಅವರ ನೇತೃತ್ವದಲ್ಲಿ ಬಿಜೆಪಿ ಒಗ್ಗಟ್ಟಿನಿಂದ ಹೋರಾಡ್ತು. ಆ ಒಗ್ಗಟ್ಟಿದೆಯಲ್ಲ, ಅದೇ ಈ ಗೆಲುವಿಗೆ ಕಾರಣ. ಆದ್ರೆ ಕಾಂಗ್ರೆಸ್ ಅಲ್ಲಿ ಏನಾಯ್ತು ವ್ಯತಿರಿಕ್ತವಾಗಿ, ಅಲ್ಲಿ ಒಂದ್ ಕಡೆ ಭೂಪಿಂದರ್ ಸಿಂಗ್ ಹೂಡಾ ಬಣ, ಮತ್ತೊಂದ್ ಕಡೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವ್ರ ಬಣ. ರಣದೀಪ್ ಸಿಂಗ್ ಸುರ್ಜೇವಾಲಾ ನಿಮಗೆ ಚೆನ್ನಾಗ್ ಗೊತ್ತು, ಕರ್ನಾಟಕ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ, ಅವ್ರು ಹರಿಯಾಣದವರು. ಅಲ್ಲಿ ಅವ್ರದ್ದೊಂದು ಬಣ ಇದೆ, ಅವರಿಗೆ ಹೈಕಮಾಂಡ್ನ ಬಲ ಇದೆ ಅಂತಲೇ ಅವರೊಂದು ಟೀಮ್ ಕಟ್ಕೊಂಡಿದ್ದಾರೆ. ಸೊ ಅವರಿಗೆ ಇದ್ದಂತ ಒಂದು ಶಕ್ತಿ, ಅದ್ರ ಜೊತೆಗೆ ಕುಮಾರಿ ಸೆಲ್ಜಾ ಅವ್ರದ್ದೊಂದು ಬಣ. ಈ ರೀತಿಯಾಗಿ ಅಲ್ಲೇನಾಯ್ತು, ಬಣ ರಾಜಕಾರಣದಿಂದಾಗಿ ಕಾಂಗ್ರೆಸ್ ಬಹಳ ದೊಡ್ಡ ಪೆಟ್ಟನ್ನ ತಿಂತು. ಪರಿಣಾಮ ಬಿಜೆಪಿಗೆ ಲಾಭ ಆಯ್ತು, ಬಿಜೆಪಿ ಅಧಿಕಾರದ ಗದ್ದುಗೆಗೆ ಏರ್ತು. ಹಾಗೆ ಕಾಂಗ್ರೆಸ್ ಏನ್ ಮಾಡ್ತು ನೋಡಿ, ಕಾಂಗ್ರೆಸ್ 90 ಕ್ಷೇತ್ರಗಳ ಪೈಕಿ 72 ಕ್ಷೇತ್ರಗಳಲ್ಲಿ ಭೂಪಿಂದರ್ ಸಿಂಗ್ ಹೂಡಾ ಅವರ ಬೆಂಬಲಿಗರಿಗೆ ಟಿಕೆಟ್ ಅನ್ನ ಕೊಡ್ತು. ಅಂದ್ರೆ ಅಲ್ಲಿ ಪಕ್ಷ ನಿಷ್ಠೆಗಿಂತ ನಾಯಕ ನಿಷ್ಠೆ, ಆ ಭೂಪಿಂದರ್ ಸಿಂಗ್ ಹೂಡಾ ಅವರಿಗೆ ಯಾರು ನಿಷ್ಠರಾಗಿದ್ರು ಅವರಿಗೆ ಟಿಕೆಟ್ ಅನ್ನ ಕೊಟ್ಟರು. ಭೂಪಿಂದರ್ ಸಿಂಗ್ ಹೂಡಾ ಅವರು ಅಲ್ಲಿ ತಮ್ಮದೇ ಆದ ಸಾಮರ್ಥ್ಯವನ್ನು ಹೊಂದಿದ್ದಾರೆ ಮತ್ತು ಜಾಟ್ ಸಮುದಾಯದ ಅಗ್ರಗಣ್ಯ ನಾಯಕ, ಹೀಗಾಗಿ ಅವರ ಮಾತನ್ನ ಕೇಳಲೇಬೇಕಿತ್ತು, ಹೈಕಮಾಂಡ್ ಕೇಳ್ತು. ಆದ್ರೆ ಅದು ವ್ಯತಿರಿಕ್ತ ಪರಿಣಾಮವನ್ನ ಬೀರ್ತು. ಸೊ ಅವ್ರು ಎಲ್ಲರನ್ನೂ ಕೂಡ ಗೆಲ್ಲಿಸ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಇದೆಲ್ಲದರ ಪರಿಣಾಮ ಅಲ್ಲಿ ಕಾಂಗ್ರೆಸ್ ಸೋಲನ್ನ ಕಾಣ್ತು, ಬಿಜೆಪಿ ಗೆಲುವಿನ ನಗಾರಿಯನ್ನ ಬಾರಿಸಿದೆ. ಬಿಜೆಪಿ ಗೆದ್ದಿದೆ ನಿಜ, ಬಟ್ ನೋಡಿ, ಅದು RSS ನ ಹಿಡಿತಾ ಇರುವಂತ ಕ್ಷೇತ್ರ ಇದು. ಅಲ್ಲಿ ಪ್ಲಸ್ ಏನು ಅಂದ್ರೆ, RSS ನ ಕಾರ್ಯಕರ್ತರಿದ್ದಾರಲ್ಲ, ಅವರು ಗ್ರೌಂಡ್ ಲೆವೆಲ್ ವರ್ಕ್ ಮಾಡಿದ್ರು, ಬಹಳ ಪ್ರಬಲವಾಗಿ ಕೆಲಸ ಮಾಡಿದ್ರು. ಈ ಬಾರಿ RSS ಯಾವ ಲೆವೆಲಿಗೆ ಅಲ್ಲಿ ಕೆಲಸ ಮಾಡ್ತು ಅಂದ್ರೆ, ಹರಿಯಾಣ ಗೆಲ್ಲೇಬೇಕು ಅಂತ ಹಠಕ್ಕೆ ಬಿದ್ದಿತ್ತು RSS. ಆ ಸಂಘ ಪರಿವಾರದ ಸಾಮರ್ಥ್ಯ ಕೂಡ ಅಲ್ಲಿ ಬಹಳ ಕೆಲಸ ಮಾಡಿದೆ. ಜೊತೆಗೆ ಸ್ಟ್ರಾಟಜಿ, ನರೇಂದ್ರ ಮೋದಿ ಅವರು ಪ್ರಚಾರ ಸಂದರ್ಭದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಹರಿಯಾಣದಲ್ಲಿ ಕರ್ನಾಟಕದ ಭ್ರಷ್ಟಾಚಾರದ ವಿಚಾರವನ್ನು ಕೂಡ ಅಲ್ಲಿ ಇಶ್ಯೂ ಮಾಡ್ಕೊಂಡ್ರು, ಮೂಡ ಹಗರಣವನ್ನ ಪ್ರಸ್ತಾವ ಮಾಡಿದ್ರು ಹರಿಯಾಣದಲ್ಲಿ. ಅಂದ್ರೆ ಯಾವ ವಿಷಯನೂ ಬಿಡ್ಲಿಲ್ಲ ಅವರು. ಅದರ ಪರಿಣಾಮ ಕಡೆಗೆ ಇಂತಹದ್ದೊಂದು ಐತಿಹಾಸಿಕ ಗೆಲುವು ಬಿಜೆಪಿಯ ತೆಕ್ಕೆಗೆ ಬಂದಿದೆ. ನಿಮ್ಮ ಪ್ರಕಾರ ಈ ಗೆಲುವಿಗೆ ಕಾರಣ ಏನು? ನರೇಂದ್ರ ಮೋದಿಯವರ ವರ್ಚಸ್ಸು ಅಂತೀರಾ, ಅಥವಾ RSSನ ಕೆಲಸ ಅಂತೀರಾ, ಅಥವಾ ಕಾಂಗ್ರೆಸ್ನ ಒಳಜಗಳದ ಪರಿಣಾಮ ಬಿಜೆಪಿಗೆ ಲಾಭ ಆಯಿತು ಅಂತೀರಾ, ಅಥವಾ ಜಾಟ್ ಸಮುದಾಯ ಬಿಟ್ಟು ಮತ್ತೆಲ್ಲ ಸಮುದಾಯಗಳು, ಸಣ್ಣ ಸಣ್ಣ ಸಮುದಾಯಗಳು ಕೂಡ ಬಿಜೆಪಿ ಜೊತೆ ನಿಂತಿದ್ದರ ಪರಿಣಾಮ ಇವತ್ತು ಬಿಜೆಪಿ ಗೆಲುವನ್ನ ಸಾಧಿಸಿದೆ ಅಂತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.